ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ದೇವಿ ಉಮೆಯ ಶರೀರದಿಂದ ಸರಸ್ವತಿಯ ಆವಿರ್ಭಾವವಾಗುವುದು. ಆಕೆಯ ರೂಪದ ಪ್ರಶಂಸೆಯನ್ನು ಕೇಳಿ ಶುಂಭನು ಆಕೆಯ ಬಳಿಗೆ ದೂತನನ್ನು ಅಟ್ಟುವುದು. ದೂತನು ನಿರಾಶನಾಗಿ ಮರಳಿದಾಗ ಶುಂಭನು ಕ್ರಮವಾಗಿ ಧೂಮ್ರಲೋಚನ, ಚಂಡ ಮುಂಡ, ರಕ್ತ ಬೀಜರನ್ನು ಕಳಿಸುವುದು. ದೇವಿಯಿಂದ ಅವರೆಲ್ಲರ ಸಂಹಾರವಾಗುವುದನ್ನು ತಿಳಿಯಲಿದ್ದೇವೆ. ಋಷಿಯು ಹೇಳುತ್ತಾರೆ, ಹಿಂದೆ ಶುಂಭ ಮತ್ತು ನಿಶುಂಭ ಎಂಬ ಸಹೋದರರಿಬ್ಬರು ತಾಪಿ ದೈತ್ಯರಿದ್ದರು. ಅವರಿಬ್ಬರು ಚರಾಚರ ಪ್ರಾಣಿಗಳ ಸಹಿತ ಸಮಸ್ತ ಮೂರು ಲೋಕಗಳ ಮೇಲೆ ಬಲಪೂರ್ವಕ ಆಕ್ರಮಣವನ್ನು ಮಾಡಿದರು. ಅದರಿಂದ ಪೀಡಿತರಾದ ದೇವತೆಗಳು ಹಿಮಾಲಯ ಪರ್ವತವನ್ನು ಆಶ್ರಯಿಸಿದರು ಮತ್ತು ಸಮಸ್ತ ಅಭೀಷ್ಟಗಳನ್ನು ಕೊಡುವ ಸರ್ವಭೂತ ಜನನಿ ಉಮಾದೇವಿಯನ್ನು ಸ್ತುತಿಸಿದರು. ದೇವತೆಗಳು ಹೇಳುತ್ತಾರೆ, ಮಹೇಶ್ವರಿ ದುರ್ಗೆ, ನಿನಗೆ ಜಯವಾಗಲಿ. ತನ್ನ ಭಕ್ತರಿಗೆ ಪ್ರಿಯವನ್ನುಂಟು ಮಾಡುವ ದೇವಿಯೇ, ನಿನಗೆ ಜಯವಾಗಲಿ. ನೀನು ಮೂರು ಲೋಕಗಳನ್ನು ರಕ್ಷಿಸುವ ದೇವಿಯಾಗಿರುವೆ. ನಿನಗೆ ಪುನಃ ಪುನಃ ನಮಸ್ಕಾರಗಳು. ನೀನೇ ಮೋಕ್ಷವನ್ನು ಕರುಣಿಸುವ ಪರಾಂಬಿಕೆಯಾಗಿರುವೆ. ನಿನಗೆ ಪದೇ ಪದೇ ವಂದನೆಗಳು. ನೀನು ಸಮಸ್ತ ಪ್ರಪಂಚದ ಉತ್ಪತ್ತಿ ಸ್ಥಿತಿ ಸಂಹಾರ ಮಾಡುವವಳಾಗಿರುವೆ. ನಿನಗೆ ನಮಸ್ಕಾರಗಳು. ಕಾಳಿಕಾ ಮತ್ತು ತಾರಾರೂಪಗಳನ್ನು ಧರಿಸುವ ದೇವಿಯೇ, ನಿನಗೆ ವಂದನೆಗಳು. ಚಿನ್ನಮಸ್ತ ನಿನ್ನದೇ ಸ್ವರೂಪವಾಗಿದೆ. ನೀನೇ ಶ್ರೀವಿದ್ಯೆಯಾಗಿರುವೆ. ನಿನಗೆ ನಮನಗಳು. ಭುವನೇಶ್ವರಿಯೇ, ನಿನಗೆ ನಮಸ್ಕಾರಗಳು. ಭೈರವ ರೂಪಿಣಿಯೇ, ನಿನಗೆ ವಂದನೆ. ನೀನೇ ಬಗಲಾಮುಖಿಯಾಗಿರುವೆ, ಧೂಮಾವತಿಯಾಗಿರುವೆ. ನಿನಗೆ ಮತ್ತೆ ಮತ್ತೆ ನಮಸ್ಕಾರಗಳು. ನೀನೇ ತ್ರಿಪುರ ಸುಂದರಿ ಮಾತಂಗಿಯಾಗಿರುವೆ. ನಿನಗೆ ಪದೇ ಪದೇ ವಂದನೆಗಳು. ಅಜಿತ, ವಿಜಯ, ಜಯ, ಮಂಗಲ ಮತ್ತು ವಿಲಾಸಿನಿ ಇವೆಲ್ಲ ನಿನ್ನದೇ ಬೇರೆ ಬೇರೆ ರೂಪಗಳ ಸಂಜ್ಞೆಯಾಗಿವೆ. ಈ ಎಲ್ಲ ರೂಪಗಳಲ್ಲಿರುವ ನಿನಗೆ ನಮಸ್ಕಾರಗಳು. ದೋಗ್ಧ್ರಿ ಅಂದರೆ ಮಾತಾ ಅಥವಾ ಕಾಮಧೇನು ರೂಪದಲ್ಲಿರುವ ನಿನಗೆ ನಮಸ್ಕಾರ. ಘೋರ ಆಕಾರವನ್ನು ಧರಿಸುವ ನಿನಗೆ ನಮಸ್ಕಾರ. ಅಪರಾಜಿತ ರೂಪಿಯಾದ ನಿನಗೆ ವಂದನೆಗಳು. ನಿತ್ಯ ಮಹಾವಿದ್ಯೆಯ ರೂಪದಲ್ಲಿ ನಿನಗೆ ಪುನಃ ಪುನಃ ನಮಸ್ಕಾರಗಳು. ನೀನೇ ಶರಣಾಗತರನ್ನು ಪಾಲಿಸುವ ರುದ್ರಾಣಿಯಾಗಿರುವೆ. ನಿನಗೆ ಪದೇ ಪದೇ ವಂದನೆಗಳು. ವೇದಾಂತದ ಮೂಲಕ ನಿನ್ನದೇ ಸ್ವರೂಪದ ಬೋಧವುಂಟಾಗುತ್ತದೆ. ನಿನಗೆ ನಮಸ್ಕಾರ.
ಪರಮಾತ್ಮನು ನೀನೇ, ನಿನಗೆ ಪ್ರಣಾಮಗಳು. ಅನಂತ ಕೋಟಿ ಬ್ರಹ್ಮಾಂಡಗಳನ್ನು ಸಂಚಾರಣ ಮಾಡುವ ಜಗದಂಬೆಯಾದ ನಿನಗೆ ಪದೇ ಪದೇ ನಮಸ್ಕಾರಗಳು. ದೇವತೆಗಳು ಈ ಪ್ರಕಾರ ಸ್ತುತಿಸಿದಾಗ ವರದಾಯಿನಿ ಹಾಗೂ ಕಲ್ಯಾಣ ರೂಪಿಣಿ ಗೌರಿ ದೇವಿಯು ಬಹಳ ಪ್ರಸನ್ನಳಾದಳು. ಆಕೆಯು ಸಮಸ್ತ ದೇವತೆಗಳಲ್ಲಿ ಕೇಳುತ್ತಾಳೆ, ನೀವು ಇಲ್ಲಿ ಯಾರನ್ನು ಸ್ತುತಿಸುತ್ತಿರುವಿರಿ? ಆಗ ಆ ಗೌರಿಯ ದೇಹದಿಂದ ಓರ್ವ ಕುಮಾರಿಯು ಪ್ರಕಟಳಾದಳು. ಅವಳು ದೇವತೆಗಳೆಲ್ಲರನ್ನೂ ನೋಡುತ್ತಾ ಶಿವಶಕ್ತಿಯಲ್ಲಿ ಆದರದಿಂದ ನುಡಿಯುತ್ತಾಳೆ, ತಾಯೇ, ಈ ಸಮಸ್ತ ಸ್ವರ್ಗವಾಸಿ ದೇವತೆಗಳು ನಿಶುಂಭ ಮತ್ತು ಶುಂಭ ಎಂಬ ಪ್ರಬಲ ದೈತ್ಯರಿಂದ ಅತ್ಯಂತ ಪೀಡಿತರಾಗಿ ತಮ್ಮ ರಕ್ಷಣೆಗಾಗಿ ನಿನ್ನನ್ನು ಸ್ತುತಿಸುತ್ತಿರುವರು. ಪಾರ್ವತಿಯ ಶರೀರ ಕೋಶದಿಂದ ಆ ಕುಮಾರಿಯು ಆವಿರ್ಭವಿಸಿದ್ದಳು. ಆದ್ದರಿಂದ ಕೌಶಿಕಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಕೌಶಿಕಿಯೇ ಶುಂಭಾಸುರನನ್ನು ನಾಶ ಮಾಡುವ ಸಾಕ್ಷಾತ್ ಸರಸ್ವತಿಯಾಗಿರುವಳು. ಆಕೆಯನ್ನೇ ಉಗ್ರತಾರ ಮತ್ತು ಮಹೋಗ್ರತಾರ ಎಂದು ಹೇಳಲಾಗಿದೆ. ಮಾತೆಯ ಶರೀರದಿಂದ ಸ್ವತಃ ಪ್ರಕಟಳಾದ ಕಾರಣ ಅವಳು ಈ ಭೂಮಂಡಲದಲ್ಲಿ ಮಾತಂಗಿ ಎಂದು ಕರೆಸಲ್ಪಡುವಳು. ಅವಳು ಸಮಸ್ತ ದೇವತೆಗಳಲ್ಲಿ ಹೇಳುತ್ತಾಳೆ, ನೀವೆಲ್ಲ ನಿರ್ಭಯರಾಗಿರಿ, ನಾನು ಸ್ವತಂತ್ರಳಾಗಿರುವೆನು. ಆದ್ದರಿಂದ ಯಾರ ನೆರವನ್ನು ಪಡೆಯದೆಯೇ ನಾನು ನಿಮ್ಮ ಕಾರ್ಯವನ್ನು ಸಿದ್ಧಗೊಳಿಸುವೆನು. ಹೀಗೆ ಹೇಳಿ ಆ ದೇವಿಯು ತತ್ಕಾಲದಲ್ಲಿ ಅದೃಶ್ಯಳಾದಳು. ಒಂದು ದಿನ ಶುಂಭ ಮತ್ತು ನಿಶುಂಭರ ಸೇವಕರಾದ ಚಂಡಮುಂಡರು ದೇವಿಯನ್ನು ನೋಡಿದರು. ಆಕೆಯ ಮನೋಹರ ರೂಪವು ಕಣ್ಣುಗಳಿಗೆ ಹಬ್ಬವಾಗಿತ್ತು. ಅವಳನ್ನು ನೋಡುತ್ತಲೇ ಅವರು ಮೋಹಿತರಾಗಿ ಮೈಮರೆತು ನೆಲಕ್ಕುರುಳಿದರು. ಮತ್ತೆ ಎಚ್ಚರಗೊಂಡು ಅವರು ತಮ್ಮ ರಾಜನ ಬಳಿಗೆ ಹೋಗಿ ಆದ್ಯೋಪಾಂತ ವೃತ್ತಾಂತವನ್ನು ತಿಳಿಸುತ್ತಾ, ಮಹಾರಾಜ, ನಾವಿಬ್ಬರೂ ಒಬ್ಬ ಅಪೂರ್ವ ಸುಂದರ ನಾರಿಯನ್ನು ನೋಡಿದೆವು. ಅವಳು ಹಿಮಾಲಯದ ರಮಣೀಯ ಶಿಖರದಲ್ಲಿದ್ದು ಸಿಂಹದ ಮೇಲೆ ವಿರಾಜಿಸುತ್ತಿರುವಳು ಎಂದು ಹೇಳಿದರು. ಚಂಡಮುಂಡರ ಮಾತನ್ನು ಕೇಳಿದ ಮಹಾ ಅಸುರ ಶುಂಭನು ದೇವಿಯ ಬಳಿಗೆ ಸುಗ್ರೀವನೆಂಬ ದೂತನನ್ನು ಕಳಿಸುತ್ತಾ ಹೇಳುತ್ತಾನೆ, ದೂತನೇ, ಹಿಮಾಲಯದಲ್ಲಿ ಯಾರೋ ಅಪೂರ್ವ ಸುಂದರಿಯು ಇರುವಳಂತೆ. ನೀನು ಅಲ್ಲಿಗೆ ಹೋಗಿ ಆಕೆಗೆ ನನ್ನ ಸಂದೇಶವನ್ನು ತಿಳಿಸಿ ಪ್ರಯತ್ನಪೂರ್ವಕ ಆಕೆಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಹೀಗೆ ಅಪ್ಪಣೆಯನ್ನು ಪಡೆದು ದಾನವ ಶಿರೋಮಣಿ ಸುಗ್ರೀವನು ಹಿಮಾಲಯಕ್ಕೆ ಹೋಗಿ ಜಗದಂಬೆ ಮಹೇಶ್ವರಿಯಲ್ಲಿ ಇಂತೆಂದನು. ಆ ದೂತನು ಹೇಳುತ್ತಾನೆ, ದೇವಿ, ದೈತ್ಯರಾಜ ಶುಂಭಾಸುರನು ತನ್ನ ಮಹಾಬಲ ಪರಾಕ್ರಮದಿಂದ ಮೂರು ಲೋಕಗಳಲ್ಲಿ ವಿಖ್ಯಾತನಾಗಿರುವನು. ಅವನ ತಮ್ಮ ನಿಶುಂಭನು ಹಾಗೆಯೇ ಇದ್ದಾನೆ. ಶುಂಭನು ನನ್ನನ್ನು ದೂತನನ್ನಾಗಿಸಿ ನಿನ್ನ ಬಳಿಗೆ ಕಳಿಸಿರುವನು. ಅದರಿಂದ ನಾನು ಇಲ್ಲಿಗೆ ಬಂದಿರುವೆನು. ಸುರೇಶ್ವರಿಯೇ, ಅವನು ತಿಳಿಸಿದ ಸಂದೇಶವನ್ನು ಈಗ ಕೇಳು. ನಾನು ಸಮರಾಂಗಣದಲ್ಲಿ ಇಂದ್ರಾದಿ ದೇವತೆಗಳನ್ನು ಗೆದ್ದು ಅವನ ಸಮಸ್ತ ಸಮಸ್ತ ರತ್ನಗಳನ್ನು ಅಪಹರಿಸಿಕೊಂಡಿರುವೆನು. ಯಜ್ಞದಲ್ಲಿ ದೇವತೆಗಳಿಗೆ ಕೊಡುವ ಹವಿರ್ಭಾಗವನ್ನು ನಾನೇ ಸ್ವತಃ ಉಪಭೋಗಿಸುತ್ತಿರುವೆನು. ನೀನು ಸ್ತ್ರೀಯರಲ್ಲಿ ಉತ್ತಮ ರತ್ನವಾಗಿರುವೆ, ಎಲ್ಲ ರತ್ನಗಳಿಗಿಂತಲೂ ಮೀರಿದವಳಾಗಿರುವೆ ಎಂಬುದನ್ನು ನಾನು ಒಪ್ಪುವೆನು. ಅದಕ್ಕಾಗಿ ನೀನು ಕಾಮಜನಿತ ರಸದೊಂದಿಗೆ ನನ್ನನ್ನು ಅಥವಾ ನನ್ನ ತಮ್ಮನನ್ನು ಅಂಗೀಕರಿಸು. ದೂತನ ಬಾಯಿಂದ ಶುಂಭನ ಈ ಸಂದೇಶವನ್ನು ಕೇಳಿ ಭೂತನಾಥ ಭಗವಾನ್ ಶಿವನ ಪ್ರಾಣವಲ್ಲಭೆಯಾದ ಮಹಾಮಾಯೆಯು ಇಂತೆಂದಳು. ದೂತನೇ, ನೀನು ಹೇಳುವುದೇನೋ ನಿಜವಾಗಿಯೇ ಇದೆ. ನಿನ್ನ ಮಾತಿನಲ್ಲಿ ಸ್ವಲ್ಪವೂ ಸುಳ್ಳು ಇಲ್ಲ. ಆದರೆ ನಾನು ಮೊದಲೇ ಒಂದು ಪ್ರತಿಜ್ಞೆ ಮಾಡಿರುವೆನು, ಅದನ್ನು ಕೇಳು. ನನ್ನ ಗರ್ವವನ್ನು ಚೂರಾಗಿಸುವವನನ್ನು, ನನ್ನನ್ನು ಯುದ್ಧದಲ್ಲಿ ಗೆಲ್ಲುವವನನ್ನು ನಾನು ಪತಿಯಾಗಿಸಿಕೊಳ್ಳಬಲ್ಲೆನು, ಬೇರೆಯವರನ್ನು ಅಲ್ಲ. ಇದು ನನ್ನ ಕದಲಿಸಲಾರದ ಪ್ರತಿಜ್ಞೆಯಾಗಿದೆ. ಅದಕ್ಕಾಗಿ ನೀನು ಶುಂಭ ನಿಶುಂಭರಲ್ಲಿ ನನ್ನ ಈ ಪ್ರತಿಜ್ಞೆಯನ್ನು ತಿಳಿಸು. ಮತ್ತೆ ಈ ವಿಷಯದಲ್ಲಿ ಉಚಿತವೆನಿಸಿದಂತೆ ಮಾಡಲಿ. ದೇವಿಯ ಈ ಮಾತನ್ನು ಕೇಳಿ ದಾನವ ಸುಗ್ರೀವನು ಮರಳಿದನು. ಅಲ್ಲಿಗೆ ಹೋಗಿ ರಾಜನಲ್ಲಿ ವಿಸ್ತಾರವಾಗಿ ಎಲ್ಲ ಮಾತನ್ನು ತಿಳಿಸಿದನು. ದೂತನ ಮಾತನ್ನು ಕೇಳಿ ಉಗ್ರ ಶಾಸನ ಮಾಡುವ ಶುಂಭನು ಕುಪಿತನಾಗಿ ಎದ್ದು ವರಿಷ್ಠರಲ್ಲಿ ಶ್ರೇಷ್ಠನಾದ ಸೇನಾಪತಿ ಧೂಮ್ರಾಕ್ಷನಲ್ಲಿ ಹೇಳುತ್ತಾನೆ, ಧೂಮ್ರಾಕ್ಷನೇ, ಹಿಮಾಲಯದಲ್ಲಿ ಯಾರೋ ಸುಂದರಿಯು ಇರುವಳಂತೆ. ನೀನು ಶೀಘ್ರವಾಗಿ ಅಲ್ಲಿಗೆ ಹೋಗಿ ಹೇಗಾದರೂ ಅವಳು ಇಲ್ಲಿಗೆ ಬರುವಂತೆ ಕರೆದುಕೊಂಡು ಬಾ. ಅಸುರ ಪ್ರವರನೆ, ಆಕೆಯನ್ನು ತರಲು ನೀನು ಭಯಪಡಬೇಡ. ಅವಳು ಯುದ್ಧ ಮಾಡಲು ಬಯಸಿದರೆ ನೀನು ಪ್ರಯತ್ನಪೂರ್ವಕ ಆಕೆಯೊಡನೆ ಯುದ್ಧವನ್ನು ಮಾಡು ಎಂದು ಉಪದೇಶಿಸಿದನು. ಶುಂಭನ ಅಪ್ಪಣೆಯನ್ನು ಪಡೆದು ದೈತ್ಯ ಧೂಮ್ರಾಕ್ಷನು ಹಿಮಾಚಲಕ್ಕೆ ಹೋಗಿ ಉಮೆಯ ಅಂಶದಿಂದ ಪ್ರಕಟಳಾದ ಭಗವತಿ ಭುವನೇಶ್ವರಿಯಲ್ಲಿ ಹೇಳಿದನು. ಸುಂದರಿ, ನನ್ನ ಒಡೆಯನ ಬಳಿಗೆ ನಡೆ, ಇಲ್ಲವಾದರೆ ನಿನ್ನನ್ನು ಕೊಂದು ಬಿಡುವೆನು. ನನ್ನೊಂದಿಗೆ 60,000 ಅಸುರರ ಸೈನ್ಯವಿದೆ. ಆಗ ದೇವಿಯು ಹೇಳುತ್ತಾಳೆ, ವೀರನೇ, ನಿನ್ನನ್ನು ದೈತ್ಯರಾಜನು ಕಳಿಸಿರುವನು. ನನ್ನನ್ನು ಕೊಂದು ಹಾಕಿದರೆ ಏನು ಮಾಡಲಿ? ಆದರೆ ಯುದ್ಧವಿಲ್ಲದೆ ನಾನು ಅಲ್ಲಿಗೆ ಹೋಗುವುದು ಅಸಂಭವವಾಗಿದೆ ಎಂದೇ ನನ್ನ ಅಭಿಪ್ರಾಯವಾಗಿದೆ.
ದೇವಿಯು ಹೀಗೆ ಹೇಳಿದಾಗ ದಾನವ ಧೂಮ್ರಲೋಚನನು ಆಕೆಯನ್ನು ಹಿಡಿಯಲು ಓಡಿದನು. ಆದರೆ ಮಹೇಶ್ವರಿಯು ಹೋಂಕಾರದ ಉಚ್ಚಾರ ಮಾತ್ರದಿಂದಲೇ ಅವನನ್ನು ಭಸ್ಮವಾಗಿಸಿದಳು. ಅಂದಿನಿಂದ ಆ ದೇವಿಯನ್ನು ಈ ಭೂತಳದಲ್ಲಿ ಧೂಮಾವತಿ ಎಂದು ಕರೆಯುವರು. ಆಕೆಯನ್ನು ಆರಾಧಿಸಿದರೆ ಅವಳು ತನ್ನ ಭಕ್ತರ ಶತ್ರುಗಳನ್ನು ಸಂಹಾರ ಮಾಡಿಬಿಡುತ್ತಾಳೆ. ಧೂಮ್ರಾಕ್ಷನು ಸತ್ತು ಹೋದಾಗ ಅತ್ಯಂತ ಕುಪಿತವಾದ ದೇವಿಯ ವಾಹನ ಸಿಂಹವು ಅವನ ಜೊತೆಗೆ ಬಂದ ಸಮಸ್ತ ಅಸುರರನ್ನು ತಿಂದು ಹಾಕಿತು. ಸಾಯದೆ ಬದುಕಿರುವವರು ಓಡಿ ಹೋದರು. ಈ ಪ್ರಕಾರ ದೇವಿಯು ದೈತ್ಯ ಧೂಮ್ರಾಕ್ಷನನ್ನು ಕೊಂದು ಹಾಕಿದಳು. ಇದನ್ನು ಕೇಳಿದ ಪ್ರತಾಪಿ ಶುಂಭನಿಗೆ ಭಾರೀ ಕ್ರೋಧ ಉಂಟಾಯಿತು. ತುಟಿಗಳನ್ನು ಕಚ್ಚಿ ಕ್ರಮವಾಗಿ ಚಂಡ ಮುಂಡ ರಕ್ತಬೀಜ ಎಂಬ ಅಸುರರನ್ನು ಕಳಿಸಿದನು. ಅಪ್ಪಣೆ ಪಡೆದು ಆ ದೈತ್ಯರು ದೇವಿಯು ವಿರಾಜಮಾನಳಿದ್ದಲ್ಲಿಗೆ ಹೋದರು. ಅಣಿಮಾದಿ ಸಿದ್ಧಿಗಳಿಂದ ಸೇವಿತಳಾಗಿ ತನ್ನ ಪ್ರಭೆಯಿಂದ ಎಲ್ಲ ದಿಕ್ಕುಗಳನ್ನು ಪ್ರಕಾಶಿಸುತ್ತಾ ಇರುವ ಭಗವತಿ ಸಿಂಹವಾಹಿನಿಯನ್ನು ನೋಡಿ ಆ ಶ್ರೇಷ್ಠ ವೀರ ದಾನವರು ಹೇಳುತ್ತಾರೆ, ದೇವಿ, ನೀನು ಶೀಘ್ರವೇ ಶುಂಭ ಮತ್ತು ನಿಶುಂಭರ ಬಳಿಗೆ ನಡೆ, ಇಲ್ಲದಿದ್ದರೆ ನಿನ್ನನ್ನು ಗಣ ಮತ್ತು ವಾಹನದೊಂದಿಗೆ ಕೊಂದು ಹಾಕುವೆವು. ಸುಂದರಿಯೇ, ಶುಂಭನನ್ನು ತನ್ನ ಪತಿಯನ್ನಾಗಿಸಿಕೋ. ಲೋಕಪಾಲಾದಿಗಳು ಅವನನ್ನು ಸ್ತುತಿಸುತ್ತಾರೆ. ಶುಂಭನನ್ನು ಪತಿಯನ್ನಾಗಿಸಿಕೊಂಡರೆ ದೇವತೆಗಳಿಗೂ ದುರ್ಲಭವಾದ ಮಹದಾನಂದವನ್ನು ಪಡೆಯುವೆ. ಅವರ ಇಂತಹ ಮಾತನ್ನು ಕೇಳಿ ಪರಮೇಶ್ವರಿ ಅಂಬೆಯು ಮುಗುಳ್ನಕ್ಕು ಮಧುರ ವಾಣಿಯಿಂದ ಇಂತೆಂದಳು. ದೇವಿಯು ಹೇಳುತ್ತಾಳೆ, ಸದಾಶಿವನೆಂದು ಕರೆಸಿಕೊಳ್ಳುವ ಅದ್ವಿತೀಯ ಮಹೇಶ್ವರ ಪರಬ್ರಹ್ಮ ಪರಮಾತ್ಮನು ಸರ್ವತ್ರ ವಿರಾಜಮಾನನಾಗಿದ್ದಾನೆ. ವೇದಗಳೂ ಕೂಡ ಅವನ ತತ್ವವನ್ನು ತಿಳಿಯಲಾರವು. ಅಂತಿರುವಾಗ ವಿಷ್ಣುವೇ ಮೊದಲಾದವರ ಮಾತಾದರೂ ಏನು? ಆ ಸದಾಶಿವನ ಸೂಕ್ಷ್ಮ ಪ್ರಕೃತಿಯೇ ನಾನಾಗಿರುವೆನು. ಹಾಗಿರುವಾಗ ಇತರರನ್ನು ಪತಿಯನ್ನಾಗಿ ಹೇಗೆ ಮಾಡಿಕೊಳ್ಳಬಲ್ಲೆ? ಸಿಂಹಿಣಿಯು ಎಷ್ಟೇ ಕಾಮಾತುರವಾದರೂ ಅದು ನರಿಯನ್ನು ಸೇರೀತೆ? ಹೆಣ್ಣಾನೆಯು ಕತ್ತೆಯನ್ನು ಅಥವಾ ಹೆಣ್ಣು ಹುಲಿ ಮೊಲವನ್ನು ವರಿಸೀತೆ? ನೀವೆಲ್ಲರೂ ಸುಳ್ಳು ಹೇಳುತ್ತಿರುವಿರಿ. ಏಕೆಂದರೆ ಕಾಲರೂಪಿ ಸರ್ಪದ ಹಿಡಿತದಲ್ಲಿ ನೀವೆಲ್ಲರೂ ಸಿಕ್ಕಿ ಹಾಕಿಕೊಂಡಿರುವಿರಿ. ನೀವು ಒಂದು ಪಾತಾಳಕ್ಕೆ ಹೊರಟು ಹೋಗಿರಿ, ಇಲ್ಲವೇ ಯುದ್ಧ ಮಾಡಿರಿ. ಸಿಟ್ಟು ಭರಿಸುವ ದೇವಿಯ ಆ ಮಾತನ್ನು ಕೇಳಿ ಆ ದೈತ್ಯರು ಹೇಳುತ್ತಾರೆ, ನಾವು ನಿನ್ನನ್ನು ಅಬಲೆ ಎಂದು ತಿಳಿದು ಕೊಲ್ಲುತ್ತಿರಲಿಲ್ಲ. ಆದರೆ ನಿನ್ನ ಮನಸ್ಸಿನಲ್ಲಿ ಯುದ್ಧದ ಇಚ್ಛೆಯೇ ಇದ್ದರೆ ಸಿಂಹದ ಮೇಲೆ ಸುಸ್ಥಿರವಾಗಿ ಕುಳಿತು ಯುದ್ಧಕ್ಕಾಗಿ ಸಿದ್ಧಳಾಗು. ಹೀಗೆ ವಾದ ವಿವಾದ ಮಾಡುತ್ತಾ ಅವರಲ್ಲಿ ಕಲಹ ಹೆಚ್ಚಿ ಸಮರಾಂಗಣದಲ್ಲಿ ಎರಡೂ ಪಕ್ಷಗಳಲ್ಲಿ ಬಾಣಗಳ ಮಳೆಯೇ ಸುರಿಯತೊಡಗಿತು. ಹೀಗೆ ಅವರೊಂದಿಗೆ ಲೀಲೆಯಿಂದ ಯುದ್ಧ ಮಾಡುತ್ತಾ ಪರಮೇಶ್ವರಿಯು ಚಂಡ ಮುಂಡ ಸಹಿತ ಮಹಾನ್ ಅಸುರ ರಕ್ತ ಬೀಜನನ್ನು ಕೊಂದು ಹಾಕಿದಳು.
ಆ ದೇವವೈರಿ ಅಸುರರು ದ್ವೇಷಬುದ್ಧಿಯಿಂದ ಬಂದಿದ್ದರು. ಕೊನೆಗೆ ಅವರಿಗೆ ದೇವಿಯ ಭಕ್ತರು ಹೊಂದುವ ಉತ್ತಮ ಲೋಕದ ಪ್ರಾಪ್ತಿಯಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.